ಸರ್, ನಿಮ್ ಮಗ ಸರ್ಕಾರಿ ಶಾಲೆ H eight ಅಲ್ಲಿ ಆಕ್ಟ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಮುಂಚೆನೆ ಹೇಳಿದ್ರಾ ಹೆಂಗೆ?
ಹ್ಮ್. ಇಲ್ಲ ಇಲ್ಲ, ಯಾವ್ದು ಇಲ್ಲ ಮೇಡಮ್. ನಮ್ಗೆ ಅವನು ಯಾವ ಫಿಲಮ್ಗೆ ಹೋಗ್ಬೇಕಲ್ಲಿ, ಶಾರ್ಟ್ ಫಿಲಮ್ ತೆಗಿಬೇಕೈ, ಪ್ರೋಗ್ರಾಮ್ ಹೋಗ್ಬೇಕು, ನಮ್ಗೆ ಯಾವ್ದು ಹೇಳ್ತಿರ್ಲಿಲ್ಲ.
ಹಾ ಹಾ
ಬರೋದು, ಊಟ ತಿಂಡಿ ಮಾಡ್ಕೊಂಡು ಮಲಗಿರೋದು, ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಬರ್ತೀನಿ ಅಷ್ಟೇ, ಇಂತ ಹೋಯ್ತೀನಿ ಇಂತ ಬರ್ತೀನಿ, ಅದು ಯಾವ್ದು ಹೇಳ್ತಿಲ್ಲ ಮೇಡಮ್ ಅವ್ನು.
ಹಾ ಸರ್ಕಾರಿ ಶಾಲೆ H eight ಅಲ್ಲಿ ಮಾಡಿದ್ದಾರೆ. ಅವರು ಸರ್ಕಾರಿ ಶಾಲೆಯಲ್ಲೇ ಓದಿದ್ದಾರೆ. ಅದ್ರ ಬಗ್ಗೆ ನಿಮ್ಗೆ ಹೇಗ್ ಅನ್ಸ್ತದೆ ಸರ್?
ಹ್ಮ್ ಇಲ್ಲ, ತುಂಬಾ ಹೆಮ್ಮೆ ಪಡ್ತೀನಿ ಸರ್.
ಹ್ಮ್
ಇವತ್ತು ಹಳ್ಳಿಲಿ ಹುಟ್ಟಿರೋ ಹುಡುಗ ಕುರಿ ಕಾಯ್ಕೆ ನಿಂತಿದ್ದ ಮಗ, ಅವನು ಕುರಿ ಕಾಯ್ಕೆ ಸ್ಕೂಲಿಂದ ಬಂದಿಟ್ಟಿಗೆ ಕುರಿ ಎಟ್ಕೊಬೇಕು, ಕುರಿ ಎಟ್ಕೋಬೇಕು, ಗದ್ದೆ ಕೆಲಸ ಮಾಡ್ಬೇಕು ಅಂತ ಹಳ್ಳಿಲಿ ಹುಟ್ಟಿದಂತ ಬೆಳೆದಂತ ಹುಡುಗ ಇವತ್ತು ಫಿಲಂ ತೆಗೆದು ಈಗ ಥಿಯೇಟರ್ ಅಲ್ಲಿ ಫಿಲಂ ಓಡ್ಬೇಕು ಅಂದ್ರೆ ಅದು ಇಡೀ ಕರ್ನಾಟಕ ಹೆಮ್ಮೆ ಪಡ್ಬೇಕು.
ಹ್ಮ್ ಹ್ಮ್ ಹೌದು.
ಹಳ್ಳಿ ಹುಡುಗ ಅವನು.
ನಿಮ್ಮೂರಲ್ಲಿ ಇವಾಗ ಗಿಲ್ಲಿ ಬಗ್ಗೆ ಎಲ್ಲ ಏನ್ ಮಾತಾಡ್ತಿದ್ದಾರೆ?
ಅಯ್ಯಯ್ಯ, ತುಂಬಾ ಹೆಮ್ಮೆ ಪಡ್ತಾರ ಬಿಡಿ.
ಹೌದಾ?
ಎಲ್ಲರ ಕೇಳಿ, ಈ ಬಸವೇಶ್ವರ ದೇವಸ್ಥಾನದ ಸರ್ಕಾರ ಎಲ್ಲಾರ ಕೇಳಿ, ಬಂಡೂರು ಸರ್ಕಾರ ಕೇಳಿ, ಬ ತುಂಬಾ ಹೆಮ್ಮೆ ಪಡ್ತಾರೆ. ಹ್ಮ್ ಹಾ, ಇಲ್ಲಿ ಇದೇ ಸೆಲ್ಲೋದವ್ರನ್ನ ಇದು ಬಿಟ್ರೆ ಬಂಡೂರು.
ಅವರು ಇದೇ ಶಾಲೆಯಲ್ಲಿ ಓದಿರೋದಲ್ವಾ ಸರ್? ಹಾ, ಇದೇ. ಅವ್ರೇನಾದ್ರು ಶಾಲೆಯಲ್ಲಿ ತಪ್ಪು ಮಾಡಿ ನೀವು ಅವ್ರಿಗೆ ಹೊಡೆದಿರೋದಿದ್ಯಾ?
ಶಾಲೆಯಲ್ಲಿ ಏನು ತಪ್ಪು ಮಾಡ್ಲಿಲ್ಲ ಅವರು.
ಹಾ.
ಆದ್ರೆ ಮತ್ತೆ ಯಾವ ರಜೆ ಕೊಟ್ಟಾಗ ಜಮೀನು ತಗೋಬೇಕು, ಗದ್ದೆ ಕೆಲಸ ಮಾಡ್ಬೇಕು, ಇಲ್ಲಾಂದ್ರೆ ಆಡು ಕುರಿ ಮೇಯಿಸ್ಬೇಕು.
ಹ್ಮ್
ಮತ್ತೆ ಐಟು ಅಂದ್ರೆ ನೀರ್ ಮುಳುಗೋದು, ಮತ್ತೆ ಪೋಲಿ ಒಂಥರ ಗೋಲಿ ಆಡೋ ಇದೇ ಹೊಡೆದವನೇ.
ಹ್ಮ್
ಇದೇನು ಲಗತ್ತಲ್ಲ ಇದು. ಸ್ಕೂಲ್ ಬಿಟ್ಟು ರಜೆ ಕೊಟ್ಟ ಮೇಲೆ ಭೂಮಿಗೆ ಬೇಕು, ಕುರಿ ಮೇಸು, ಅದು ನಮ್ದು ಹಳ್ಳಿ ರೈತರು ಉದ್ಯೋಗ ಇದು ಅಂತ ಆಗ ಹೊಡೆದವನಿ. ಅದ್ ಬಿಟ್ರೆ ಈ ಶಾಲೆ ಒಳಗೆ ಇಂಥ ತೀಟೆ ಮಾಡ್ಕೋಬೇ ಇದೆಯಾ, ಇಂಥ ಪೋಲಿ ಬುದ್ಧಿ ಆಡ್ಕೋಬೇ ಇದೆಯಾ, ಹುಡುಗರು ಕೆಣಕ್ ಬಿಟ್ಟವ್ರು ಓದಿರೋರ ಹತ್ರ ಮನೆ ಹತ್ರ ಬಂದು ಇದ್ರಲ್ಲಿ ಮಾತ್ರ ಅದು ಇಲ್ಲೂ ಇಲ್ಲ, ನಾವು ಹೊಡಿನೂ ಇಲ್ಲ ಮೇಡಮ್ ಅವರದ.
ಹಾ. ಈಗ ಸರ್ಕಾರಿ ಶಾಲೆ H eight ಅಲ್ಲಿ ಅವ್ರು ಆಕ್ಟ್ ಮಾಡ್ತಿದ್ದಾರೆ. ಅವರು ದೊಡ್ಡ ಕಟ್ಔಟ್ ಮಾಡಿಸ್ಬೇಕು ಅಂತ ಇದಾರೆ ಸರ್ ಫಿಲಂ ಅವರು. ನಿಮ್ಗೆ ಅದ್ರ ಬಗ್ಗೆ ಯಾವ ತರ ಖುಷಿ ಇದೆ?
ನಮ್ಗೆ ತುಂಬಾ ಸಂತೋಷ. ಇಡೀ ಕರ್ನಾಟಕ ನೋಡುತ್ತೆ ನೋಡಿ, ಇಂಥ ಹಳ್ಳಿ ಹುಡುಗ, ಇಂಥ ಒಂದ್ ಮಗ ಅಂತ ನಮ್ ಪರಿಚಯ ಇರುವ ಇಂಥ ಮಗನ ದರ್ಪದ ಹುಡುಗ, ಹಾ, ಇವ್ರ ತಂದೆ ಇಂಥವ್ರು, ತಾಯಿ ಇಂಥವ್ರು, ಇಂಥವ್ರು ಇಡೀ ಕರ್ನಾಟಕ ಹೆಮ್ಮೆ ಪಡುತ್ತೆ.
ಹಾ.
ನಮ್ಗೆ ಅದೇ ಸಾಕು.